Hi hello friends, ಹೇಗಿದ್ದೀರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಗ್ನೆನ್ಸಿ ಒಂದು ವೇಳೆ ಕನ್ಫರ್ಮ್ ಆದರೆ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತಾ, ಎಷ್ಟು ದಿನ ಕಾಣಿಸ್ಕೊಳ್ಳುತ್ತೆ ಮತ್ತು ಅದು ನೋಡಲಿಕ್ಕೆ ಯಾವ ರೀತಿ ಇರುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಕನ್ಸೀವ್ ಆದರೆ ಅಥವಾ ನಿಮಗೆ ಗರ್ಭ ನಿಂತಿದ್ರೆ ಈ ಒಂದು ಸಂದರ್ಭದಲ್ಲಿ implantation bleeding ಕಾಣಿಸ್ಕೊಳ್ಳುತ್ತೆ. Implantation bleeding ಅಂದರೆ ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ implantation ಅಂದರೆ ಏನಂತ ತಿಳ್ಕೊಂಡು ಬರೋಣ. ಫಲೀಕರಣ ನಿಮ್ಮ ಗರ್ಭನಾಳದಲ್ಲೇ ಆಗುವಂಥದ್ದು. ಯಾವಾಗ ಈ ಒಂದು ಫಲೀಕರಣವಾದ ಭ್ರೂಣ 5ರಿಂದ 7 ದಿನಗಳ ನಂತರ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಅಂಟ್ಕೊಳ್ಳುತ್ತೆ, ಅದನ್ನೇ implantation ಅಂತ ಹೇಳ್ತೀವಿ. ಕನ್ನಡದಲ್ಲಿ ಗರ್ಭ ನಿಲ್ಲುವುದಂತ ಕೂಡ ಕರಿತೀವಿ. ಇನ್ನೊಂದು ಅರ್ಥದಲ್ಲಿ ಅಳವಡಿಕೆ ಅಂತ ಕೂಡ ಹೇಳ್ಬೋದು. ಯಾವಾಗ ಈ ಒಂದು ಫಲೀಕರಣವಾದ ಭ್ರೂಣ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ಗರ್ಭಕೋಶದ ಒಳಪದರಕ್ಕೆ ಅಂಟ್ಕೊಳ್ಳುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಅಲ್ಲಿರುವ ಸಣ್ಣ ಪುಟ್ಟ ನರಗಳು ಬ್ರೇಕ್ ಡೌನ್ ಆಗಿ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತೆ. ಅದನ್ನೇ ನಾವು implantation bleeding ಅಂತ ಹೇಳ್ತೀವಿ. ಈ ಒಂದು implantation bleeding ನೋಡಲಿಕ್ಕೆ ಲೈಟ್ ಪಿಂಕ್ ಅಥವಾ ಲೈಟ್ ಬ್ರೌನ್ ಕಲರಲ್ಲಿ ಸ್ಪಾಟಿಂಗ್ ಆಗುತ್ತೆ. ಇದರ ಫ್ಲೋ ಜಾಸ್ತಿ ಹೋಗೋದಿಲ್ಲ, ಲೈಟಾಗಿ ಸ್ಪಾಟಿಂಗ್ ಥರ ಕಾಣಿಸ್ಕೊಳ್ಳುತ್ತೆ. ಈ ಒಂದು implantation bleeding ಅಥವಾ ಸ್ಪಾಟಿಂಗು ಕೆಲವರಿಗೆ ಕೆಲವೇ ಗಂಟೆ ಇರ್ಬೋದು, ಇನ್ನು ಕೆಲವರಿಗೆ ಒಂದು ದಿನ ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಿಗೆ 1ರಿಂದ 2 ದಿನ ಕಾಣಿಸ್ಕೊಂಡು ತನ್ನಷ್ಟಕ್ಕೆ ತಾನು ಅದು ಸ್ಟಾಪ್ ಆಗತ್ತೆ. ಜಾಸ್ತಿ ದಿನ ಇದು ಫ್ಲೋ ಆಗೋದಿಲ್ಲ, ಓನ್ಲಿ 2 ಡೇಸ್ ಮಾತ್ರ ಇದು ಫ್ಲೋ ಆಗತ್ತೆ. ಈ ಒಂದು ಸಿಂಪ್ಟಮ್ಸು ಎಲ್ಲರಲ್ಲೂ ಕಾಣಿಸ್ಕೊಳ್ಳಲ್ಲ, ಕೆಲವರಲ್ಲಿ ಕಾಣಿಸ್ಕೊಳ್ಳುತ್ತೆ, ಕೆಲವರಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಇನ್ನು ಕೆಲವರಲ್ಲಿ ಬೇರೆ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಬೋದು, ಮತ್ತು ಕೆಲವರಲ್ಲಿ ಸಿಂಪ್ಟಮ್ಸೇ ಇರೋದಿಲ್ಲ. ಯಾವಾಗ ಅವರು ಪೀರಿಯಡ್ ಮಿಸ್ ಆದಾಗ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದಾಗಲೇ ಅವರಿಗೆ ತಿಳಿದಿರುತ್ತೆ ಅವರು ಪ್ರೆಗ್ನೆಂಟ್ ಇದ್ದಾರೆ ಅಂತ ಹೇಳಿ. ಬಟ್ ನಿಮ್ಮ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಈ ಒಂದು ಲಕ್ಷಣ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ಇದೊಂದು ಕಾಮನ್ ಲಕ್ಷಣ ಅಂತಲೂ ಕೂಡ ಹೇಳ್ಬೋದು. ಅದು ಬಿಟ್ಟು ನಿಮಗೆ ಬೇರೆ ಯಾವ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಈ ಲಕ್ಷಣದ ಜೊತೆಗೆ ಅಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ನಿಮಗೆ ವಾಮಿಟಿಂಗ್ ಕಾಣಿಸ್ಕೊಳ್ಬೋದು, ನಾಸಿಯಾ ಅಂದರೆ ನಿಮಗೆ ವಾಕರಿಕೆ ಆಗುವಂಥ ಫೀಲಿಂಗ್ ಆಗ್ಬೋದು, ಮೂಡಲ್ಲಿ ಚೇಂಜಸ್ ಆಗ್ಬೋದು, ನಿಮ್ಮ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು, ವೈಟ್ ಡಿಸ್ಚಾರ್ಜ್ ಹೋಗ್ಬೋದು. ಇನ್ನು ಕೆಲವರಲ್ಲಿ ಬ್ಲೋಟಿಂಗ್ ಅಂದರೆ ನಿಮ್ಮ ಹೊಟ್ಟೆ ಒಂದು ರೀತಿ ಉಬ್ಬರಿಸಿದ ಹಾಗೆ ಅನುಭವ ಆಗ್ಬೋದು. ಮತ್ತು ನಿಮಗೆ ಒಂದು ರೀತಿ ಕೆಳ ಹೊಟ್ಟೆಯಲ್ಲಿ ಸೆಳೆತ ಕಾಣಿಸ್ಕೊಳ್ಬೋದು. ಈ ಒಂದು ಸೆಳೆತ ನಿಮಗೆ implantation ಆಗುವ ಸಂದರ್ಭದಲ್ಲೂ ಕಾಣಿಸ್ಕೊಳ್ಬೋದು. ವಿಪರೀತ ಸುಸ್ತು ಕಾಣಿಸ್ಕೊಳ್ಬೋದು. ಮತ್ತು ಕೆಲವರಿಗೆ ತಲೆನೋವು ಕಾಣಿಸ್ಕೊಳ್ಬೋದು, ಅದರ ಜೊತೆಗೆ ತಲೆ ಸುತ್ತು ಕಾಣಿಸ್ಕೊಳ್ಬೋದು. ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಇನ್ನು ಕೆಲವರಲ್ಲಿ ಮೂಡಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು. ಅಂದರೆ ನಿಮಗೆ ಒಂದು ಸತಿ ನೀವು ಹ್ಯಾಪಿಯಾಗಿದ್ದರೆ ಇನ್ನೊಂದು ಸರಿ ನೀವು ತುಂಬ ಸ್ಯಾಡ್ ಆಗಿರ್ತೀರ. ಈ ರೀತಿ ವೇರಿಯೇಷನ್ ಆಗ್ಬೋದು ನಿಮ್ಮ ಮೂಡಲ್ಲಿ. ಕಾನ್ಸ್ಟಿಪೇಷನ್ ಕಾಣಿಸ್ಕೊಳ್ಬೋದು. ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ, ಈ ರೀತಿಯ ಒಂದು ಲಕ್ಷಣ ಕಾಣಿಸ್ಕೊಳ್ಬೋದು. ಮತ್ತು ಕೆಲವರಲ್ಲಿ ಫುಡ್ಡಲ್ಲಿ ತುಂಬಾ ಏನಾದರೂ ತಿನ್ನಬೇಕು ತಿನ್ನಬೇಕು ಈ ರೀತಿಯ ನಿಮಗೆ ಬಯಕೆ ಅನಿಸ್ಬೋದು. ಬಾಡಿ ಟೆಂಪ್ರೇಚರ್ ರೈಸ್ ಆಗ್ಬೋದು, ಕೊನೆಯಲ್ಲಿ ಪೀರಿಯಡ್ ಮಿಸ್ ಆಗ್ಬೋದು. ಈ ರೀತಿಯ ಎಲ್ಲ ಲಕ್ಷಣಗಳು ನಿಮ್ಮ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಕಾಣಲಿಕ್ಕೆ ಸಿಗತ್ತೆ. ಸೊ ಹಾಗಾಗಿ ನಿಮಗೆ ಒಂದು ವೇಳೆ implantation bleeding ಕಂಡಿದ ತಕ್ಷಣವೇ ನೀವು ಟೂ ಅರ್ಲಿಯಾಗಿ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ, ಪ್ರೆಗ್ನೆನ್ಸಿ ಸಮಯದಲ್ಲಿ ಬಿಡುಗಡೆಯಾಗುವಂಥ HCG ಎಂಬ ಹಾರ್ಮೋನು ಫಸ್ಟ್ ಅದು ಬ್ಲಡ್ಡಲ್ಲಿ ಫಾರ್ಮ್ ಆಗಿ ನಂತರ ಅದು ಯೂರಿನಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಅದು ಬ್ಲಡ್ಡಿನಿಂದ ಯೂರಿನಿಗೆ ಬಂದು ಕಾಣಿಸ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ನೀವೇನಾದರೂ ಟೂ ಅರ್ಲಿಯಾಗಿ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದರೆ ನೀವು ಪ್ರೆಗ್ನೆಂಟ್ ಇದ್ರೂ ನೆಗೆಟಿವ್ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೀವು ಪೀರಿಯಡ್ ಮಿಸ್ ಆಗೋ ತನಕ ವೆಯ್ಟ್ ಮಾಡಬೇಕು, ನಂತರ ನೀವು ಟೆಸ್ಟ್ ಮಾಡಿ ನೋಡಬೇಕು. ಆವಾಗ ಟೆಸ್ಟ್ ಮಾಡಿ ನೋಡಿದರೆ ನಿಮಗೆ ಅಕ್ಯುರೇಟಾಗಿ ರಿಸಲ್ಟ್ ಸಿಗುವ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಆ ಒಂದು ಸಂದರ್ಭದಲ್ಲಿ ನಿಮಗೆ ನೆಗೆಟಿವ್ ಅಥವಾ ಒಂದು ಲೈನು ಡಾರ್ಕ್ ಇನ್ನೊಂದು ಲೈನ್ ಲೈಟಾಗಿ ತೋರಿಸಿದ್ರು 3 to 5 days ಬಿಟ್ಟು ರಿಪೀಟ್ ಟೆಸ್ಟ್ ಮಾಡಿ ನೋಡಿ. ಒಂದು ವೇಳೆ ನಿಮಗೆ ಪೀರಿಯಡ್ ಏನಾದರೂ ಇರ್ರೆಗ್ಯುಲರ್ ಇದ್ದರೆ ನೀವು ನಿಮ್ಮ ಪೀರಿಯಡ್ ಮಿಸ್ ಆದ 10 to 15 days ಬಿಟ್ಟು ನೀವು ಚೆಕ್ ಮಾಡಿ ನೋಡಬೇಕು. ಒಂದು ವೇಳೆ ಅದ್ರ ಮೇಲೂ ನಿಮಗೆ ನಿಮ್ಮ ಪೀರಿಯಡ್ ರೆಗ್ಯುಲರ್ ಇರಲಿ ಇರ್ರೆಗ್ಯುಲರ್ ಇರಲಿ, ನೀವು ಚೆಕ್ ಮಾಡಿ ನೋಡಿದ ಮೇಲೂ ನಿಮಗೆ ನೆಗೆಟಿವ್ ಇದ್ದು ನಿಮ್ಮ ರಿಸಲ್ಟು ನಿಮಗೆ ಸ್ಟ್ರಾಂಗಾಗಿ ಫೀಲ್ ಆಗ್ತಾಯಿದೆ, ನಾನು ಪ್ರೆಗ್ನೆಂಟ್ ಇರಬಹುದು ಎಂದು ಏನಾದರೂ ನಿಮಗೆ ಫೀಲ್ ಆಗ್ತಾಯಿದ್ದರೆ ನೀವು ಡಾಕ್ಟ್ರನ್ನ ಒಮ್ಮೆ ಕನ್ಸಲ್ಟ್ ಮಾಡಿ ನಂತರ ಒಂದು ಫೈನಲ್ ಡಿಸಿಷನಿಗೆ ಬರೋದು ತುಂಬಾ ಒಳ್ಳೆಯದು. ಅದ್ರ ಬದಲು ನೀವು ನಿಮ್ಮಷ್ಟಕ್ಕೆ ನೀವು ಮನೇಲಿ ಕೂತ್ಕೊಂಡು ಪೀರಿಯಡ್ ಬರಲಿಕ್ಕೆ ಯಾವುದೇ ರೀತಿಯ ಟ್ಯಾಬ್ಲೆಟ್ಸನ್ನು ತಗೊಳ್ಳೋಕ್ಕೆ ಹೋಗಬೇಡಿ.
ಯಾಕಂತ ಹೇಳಿದರೆ ಕೆಲವರು ಪ್ರೆಗ್ನೆಂಟ್ ಇದ್ದರೂ ಇರಬಹುದು, ಅದಕ್ಕೋಸ್ಕರ ನಾನು ಇದನ್ನು ಹೇಳಿದೆ. ನೀವು ಒಂದು ವೇಳೆ ಡಾಕ್ಟರ್ ಹತ್ರ ಹೋದಾಗ ಅವರು ಫಸ್ಟ್ ಯೂರಿನ್ ಟೆಸ್ಟ್ ಮಾಡಿ ನೋಡುವರು, ಇಲ್ಲ ಅಂದರೆ ಬೀಟಾ HCG ಎಂಬ ಬ್ಲಡ್ ಟೆಸ್ಟ್ ಮಾಡಿ ನೋಡುವರು. ಅದರಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಇಲ್ಲ ಅಂತ ಹೇಳಿ. ಸೊ ಹಾಗಾಗಿ ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುವ ಸಂದರ್ಭದಲ್ಲಿ implantation bleeding ಕಾಣಿಸ್ಕೊಳ್ಬೋದು. ಇದು ಒಂದು ಪ್ರಮುಖ ಲಕ್ಷಣ ಆಗಿರುತ್ತೆ. ಆದ್ರೂ ನಿಮಗೆ ಪ್ರೆಗ್ನೆನ್ಸಿ ಸಮಯದಲ್ಲಿ ಈ ಒಂದು implantation bleeding ಆಗಲಿ ಅಥವಾ ಬೇರೆ ಯಾವ ಥರದ ಬ್ಲೀಡಿಂಗ್ ಕಾಣಿಸ್ಕೊಂಡ್ರು ನೀವು ಫಸ್ಟು ಡಾಕ್ಟ್ರ್ ಹತ್ರ ಹೋಗಿ ವಿಚಾರಿಸ್ಬೇಕಾಗತ್ತೆ, ಎಲ್ಲವೂ ಸರಿಯಾಗಿ ನಡೀತಾ ಇದೆಯಾ ಇಲ್ಲ ಅಂತೇಳಿ, ಅಥವಾ ಇದು implantation ಬ್ಲೀಡಿಂಗಾ, ಇದು ನಾರ್ಮಲಾಗಿ ಆಗ್ತಾ ಇದೆಯಾ ಅಂತೇಳಿ ನೀವು ತಿಳಿದುಕೊಳ್ಳೋದು ತುಂಬಾ ಮುಖ್ಯ. ಆವಾಗ ನಿಮಗೆ ಸಮಾಧಾನ ಆಗುತ್ತೆ. Implantation bleeding ಆದ್ರೂ ನೀವು ನೆಗ್ಲೆಕ್ಟ್ ಮಾಡಬಾರ್ದು ಫ್ರೆಂಡ್ಸ್. ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುವ ಸಂದರ್ಭದಲ್ಲಿ ಕಾಣಿಸಿಕೊಳ್ಳುವ ಬ್ಲೀಡಿಂಗನ್ನು ಅಥವಾ ಥ್ರೂ ಔಟ್ the ಪ್ರೆಗ್ನೆನ್ಸಿಲಿ ಕಾಣಿಸಿಕೊಳ್ಳುವ ಬ್ಲೀಡಿಂಗನ್ನು ನಿಮ್ಮಷ್ಟಕ್ಕೆ ನೀವು ಡಿಸೈಡ್ ಮಾಡಲಿಕ್ಕೆ ಹೋಗಬೇಡಿ. ಇದು ನಾರ್ಮಲ್ ಇರ್ಬೋದು ಅಥವಾ ಇದು ಅಬ್ನಾರ್ಮಲ್ ಇರ್ಬೋದು ಅಂತ ಹೇಳಿ. ಹಾಗಾಗಿ ಫ್ರೆಂಡ್ಸ್, ಈ ಒಂದು implantation bleeding ನಿಮಗೆ ನಿಮ್ಮ ಪೀರಿಯಡ್ ಸೈಕಲ್ನ ಮೂರನೇ ವಾರದ ಕೊನೆಯಲ್ಲೂ ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಲ್ಲಿ ನಾಲ್ಕನೇ ವಾರದ ಸ್ಟಾರ್ಟಿಂಗಲ್ಲೂ ಕೂಡ ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಲ್ಲಿ ಪೀರಿಯಡ್ ಮಿಸ್ ಆದಮೇಲೂ ಕಾಣಿಸ್ಕೊಳ್ಬೋದು. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.